ಭವ್ಯ ಅವರಲ್ಲಿ ಹತ್ತು ಗೇಮಲ್ಲಿ ಎಂಟು ಗೇಮ್ ಮಾಡಿರೋದು ಫುಲ್ ಮೋಸನೇ. ಭವ್ಯನ್ಗೆ ಅದು ಏನಾಯ್ತು ಕಣೆ, ಬರೀ ಮೋಸ ಮೋಸ ಮೋಸ. ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರಮೋಟರ್ ಕಾರ್ತಿಕ್ ಮಾತಾಡ್ತಾ ಇದ್ದೀನಿ. ಟಾಪ್ ಸಿಕ್ಸ್ ಮತ್ತು ಟಾಪ್ ಫೈವ್ ಯಾರು ಬರ್ತಾರಪ್ಪ? ಎಲ್ರಿಗೂ ತುಂಬ ದೊಡ್ಡ ಕ್ವಶನ್ ಆಗ್ಬಿಟ್ಟಿದೆಯಲ್ಲ. ಇಲ್ಲಿ ನಡೀತಾ ಇರೋ ಸ್ಕ್ಯಾಮು ಮತ್ತು ಇಲ್ಲಿ ನಡೀತಾ ಇರೋ ವೋಟಿಂಗ್ ಪೋಲ್ನ ಒಂದು ರಿಸಲ್ಟ್ಗಳು, ಇಲ್ಲಿ ನಡೀತಾ ಇರೋ ಒಂದು ಫೇವರಿಸಮ್, ಏನು ಫೇವರಿಸಮ್ ಮಾಡ್ತಾವ್ರೆ ಇದು ಎಲ್ಲರೂ ದಾಟಿ ಯಾರಪ್ಪ ಫಸ್ಟ್ ಬರೋದು, ಯಾರಪ್ಪ ರನ್ನರಪ್ಪ ಆಗೋದು, ಯಾರು ಮೂರು ನಾಲ್ಕರಲ್ಲಿ ಹೋಗೋದು, ಟಾಪ್ ಸಿಕ್ಸಲ್ಲಿ ಯಾರು ಎಲಿಮಿನೇಷನ್ ಆಯ್ತಾರೆ, ಟಾಪ್ ಫೈವಲ್ಲಿ ಯಾರು ಎಲಿಮಿನೇಷನ್ ಆಯ್ತಾರೆ ಅಂತ ತುಂಬ ಕುತೂಹಲ ಅಲ್ವಾ? ಕುತೂಹಲಕ್ಕೆ ಇವಾಗ ತೆರೆ ಬೀಳುತ್ತೆ. ಏನಕ್ಕೆ ಅಂತಂದರೆ ವಿಡಿಯೋ ಮಾಡ್ತಾರೋ ಉದ್ದೇಶನೇ ಟಾಪ್ ಸಿಕ್ಸ್ ಮತ್ತು ಟಾಪ್ ಫೈವಲ್ಲಿ ಯಾರು ಹೊರಗೆ ಬರ್ಬೋದು ಅಂತ ಸಿಕ್ಕಾಪಟ್ಟೆ ಕುತೂಹಲ ಜನಗಳಿಗೆ. ಸೊ ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ಕ್ಲಾರಿಟಿ ಅನ್ನೋದಕ್ಕಿಂತ ಇವ್ರ ಫೇವರಿಸಮ್ ಬಿಟ್ಟು ಏನಾದರೂ ವೋಟಿಂಗ್ ಲೈನ್, ವೋಟಿಂಗ್ ಪೋಲ್ ಪ್ರಕಾರ ಹೋದರೆ ಬಿಗ್ ಬಾಸ್ ತಂಡ ಇಂತಿಂಥವ್ರೇ ಬರ್ಬೋದು ಅಂತ. ಈಗ ಬರೀ ಟಾಪ್ ಫೈವ್ ಮತ್ತು ಟಾಪ್ ಸಿಕ್ಸ್ ಬಗ್ಗೆ ಮಾತಾಡ್ತೀನಿ. ಟಾಪ್ ಸಿಕ್ಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹೇಳಬೇಕು ಅಂತಂದರೆ ಭವ್ಯವ್ರು ಬರಬೇಕು, ಬಟ್ ಆ ಕೆಲಸ ಮಾಡಲ್ಲ ಅಂತ ನನ್ನ ಒಂದು ಅನಿಸಿಕೆ. ಯಾಕೆ ಅಂತಲೂ ಹೇಳ್ತೀನಿ. ಟಾಪ್ ಫೈವಲ್ಲಿ ರಜತ್ ಅವ್ರು ಎಲಿಮಿನೇಷನ್ ಆಗಬೇಕು, ಅದಕ್ಕೆ ಅದು ಯಾಕೆ ಅಂತಲೇ ಹೇಳ್ತೀನಿ. ಟಾಪ್ ಸಿಕ್ಸಲ್ಲಿ ಭವ್ಯ ಯಾಕೆ ಬರಬೇಕು ಅನ್ನೋ ಒಂದು ಕ್ವಶನ್ಗೆ ಆನ್ಸರ್ ಏನಪ್ಪ ಅಂತಂದರೆ, ಭವ್ಯ ಅವರು ಗೇಮಲ್ಲಿ ಅಲ್ಟಿಮೇಟ್ ಬಿಡಿ. ಯಾಕೆಂದರೆ ಫೀಮೇಲ್ ಕಂಟೆಸ್ಟೆಂಟ್ಗಳಲ್ಲಿ ಆ ಥರ ಗೇಮ್ಗಳನ್ನ ಆಡಿಕೊಂಡು ಒಂದು ಹುಡುಗರಿಗೆ ಟಕ್ಕರ್ ಕೊಡುವಂಥ ಒಂದು ಗೇಮ್ಗಳನ್ನ ಆಡ್ಕೊಂಡು ಬಂದಿರೋದು ಹಂಡ್ರೆಡ್ ಪರ್ಸೆಂಟ್ ಭವ್ಯ, ಇದರಲ್ಲಿ ಎರಡನೇ ಮಾತೇ ಇಲ್ಲ. ಬಟ್ ಗೇಮ್ ಅಂತ ಬಂದಾಗ ಒಂದು ಉದ್ದೇಶ ಇರಬೇಕು, ಆ ಉದ್ದೇಶದಲ್ಲಿ ಒಂದು ಒಳ್ಳೆತನ ಇರಬೇಕು. ಯಾಕೆಂದರೆ ಗೇಮಲ್ಲಿ ಮೋಸ ಅನ್ನೋದು ಇದ್ಬಿಟ್ರೆ ಮೋಸ ಆಡ್ಕೊಂಡು ಬೇಕಾದ್ರೆ ಚಿಕ್ಕ ಮಕ್ಕಳು ಗೆಲ್ತಾರೆ. ಹತ್ತನೇ ಕ್ಲಾಸ್ ಹುಡುಗನ ತಗೊಂಡೋಗಿ ಒಲಿಂಪಿಕ್ಸಿಗೆ ಸೇರಿಸಿ ಏನು ಗೊತ್ತಿಲ್ಲದೆ ಇರೋನ್ನ ನೀನು ಓಡುಗರು ಅಂತ ಅಂದ್ಬಿಟ್ಟು ಎಲ್ಲೋ ಒಂದು ಕಡೆ ಮೋಸ ಮಾಡಿಬಿಟ್ರೆ ಆ ಏನು ಗೊತ್ತಿಲ್ಲದೆ ಇರೋ ಒಲಿಂಪಿಕ್ಸ್ ಬಗ್ಗೆ ಗೊತ್ತಿಲ್ಲದೆ ಇರೋ ಒಬ್ಬ ವ್ಯಕ್ತಿ, ಒಂದು ಚಿಕ್ಕ ಹುಡುಗ ಕೂಡ ಗೆಲ್ಲುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಅದಕ್ಕೆ ಹೇಳೋದು ಗೇಮಲ್ಲಿ ಯಾವತ್ತೂ ನಿಯತ್ತಿರಬೇಕು ಅಂತ. ಈ ಒಂದು ಲೆಕ್ಕಾಚಾರ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಭವ್ಯ ಅವರಲ್ಲಿ ಹತ್ತು ಗೇಮಲ್ಲಿ ಎಂಟು ಗೇಮ್ ಮಾಡಿರೋದು ಫುಲ್ ಮೋಸನೇ. ಆ ಯಮ್ಮ ಬಂದು ಅದೇನು ಆ ಯಮ್ಮನು ಬಂದಿತ್ತು, ಒಳ್ಳೆತನ ಇತ್ತು ಸ್ಟಾರ್ಟಿಂಗಿಂದ thirty days forty days Bhavya ಆ ತ್ರಿವಿಕ್ರಮ್ ಜೊತೆ ಸೇರ್ಕೊಂಡು ಆಡಿದ ಆಟಗಳಿಗಂತೂ ಅಲ್ಟಿಮೇಟ್. ನಾವು ಅನ್ಕೊಂಡೆ ಸುಮಾರು ಸರಿ ಇವರಿಬ್ಬರದ್ದು ಬಾಂಡಿಂಗ್ ಚೆನ್ನಾಗೈತೆ, ಈ ಥರ ಇದ್ದರೆ ಇಬ್ಬರು hundred percent sixty days eighty days ಗಂಟ ಹೊಟ್ಟೋಯ್ತಾರೆ ಅಂತ. ಬಟ್ ಫಾರ್ಟಿ ಡೇಸ್ ಕಳೀತಾ ಇದ್ದಂಗೆ ಬಂಗೆ ಭವ್ಯನ್ಗೆ ಅದು ಏನಾಯ್ತು ಕಣೆ, ಬರೀ ಮೋಸ ಮೋಸ ಮೋಸ, ಬರೀ ಮೋಸ. ಮನೆ ಒಳಗಡೆ ಒಂದು ಆಟ ಆಡುಗರು ಅದರಲ್ಲೂ ಮೋಸ ಕಿರಿಕು, ಆಮೇಲೆ ಮಿಯಾವ್ ಅನ್ನೋದಂತೆ, ಆಮೇಲೆ ಏನಂದ್ರೆ ಕೋಕೋ ಅನ್ನೋದಂತೆ, ಈ ಥರ ಎಲ್ಲ ಏಳಿಸ್ಕೊಂಡು ಈ ಥರ ಎಲ್ಲ ಆಡ್ಕೊಂಡು ಆಟ ಬೇಕಾಗಿತ್ತಾ? ಮೋಸ ಮಾಡ್ಕೊಂಡೆಲ್ಲ ಬೇಕಾಗಿತ್ತಾ? ಮೋಸ ಮಾಡಿರೋ ಒಂದೇ ಒಂದು ಕಾರಣ ತೆಗೆದಾಕ್ಬಿಟ್ರೆ ಭವ್ಯ ಎಲ್ಲೂ ಕೂಡ ಒಂದು ಇದ್ರ ಪ್ರಶ್ನೆ ಬರಲ್ಲ. ಗೇಮ್ ಬಟ್ ಗೇಮು ಮತ್ತು ಮಾನವೀಯತೆ ಒಳಗಡೆ ಒಂದು ಏನು ಈ ಬಿಗ್ ಬಾಸ್ ಉದ್ದೇಶ ಏನು, ಅವರು ಫೇಸ್ ಯಾವಾಗಲೂ ಒಂದೇ ಥರ ಇರ್ತಾರೆ ಅನ್ನೋ ಒಂದು ಕಾರಣ ಏನು ಬರುತ್ತೆ, ಆ ಒಂದು ಇದನ್ನು ಭವ್ಯ ಅವ್ರು ಹಂಡ್ರೆಡ್ ಪರ್ಸೆಂಟ್ ಫೇಲ್ಯೂರ್ ಆಗೋದ್ರು. ಆ ಒಂದು ವ್ಯಕ್ತಿತ್ವ, ಆ ವ್ಯಕ್ತಿತ್ವದಲ್ಲೇ ಫೇಲ್ ಆಗೋದ್ರು. ವ್ಯಕ್ತಿತ್ವ ಮತ್ತು ಗೇಮಲ್ಲಾಗಿರೋ ಮೋಸ ಎರಡರಿಂದನೇ ಭವ್ಯ ಟಾಪ್ ಸಿಕ್ಸಲ್ಲಿ ಎಲಿಮಿನೇಷನ್ ಆಗಬೇಕು. ಬಟ್ ಇಲ್ಲಿ ನನಗನ್ಸಿರೋ ಪ್ರಕಾರ ಟಾಪ್ ಸಿಕ್ಸಲ್ಲಿ ಆಗಲ್ಲ, ಟಾಪ್ ಫೈವಲ್ಲಿ ಆಗ್ಬೋದು, ಆಗಲೇಬೇಕು. ಟಾಪ್ ಸಿಕ್ಸ್ ಇಲ್ಲ ಟಾಪ್ ಫೈವು. ಇನ್ನು ರಜತ್ತು ಏನಕ್ಕಪ್ಪ ಟಾಪ್ ಫೈವ್ ತಗೊಂಡೆ ಅಂತಂದ್ರೆ ರಜತ್ನ, ರಜತ್ ಬರಲಿಲ್ಲ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಒಂದು ಲೆಕ್ಕಾಚಾರದಲ್ಲಿ ಅಷ್ಟು ಹೈಪ್ ಬರ್ತಿರಲಿಲ್ಲ. ಈ Bigg Boss season fifty days ಕಳೆದ್ಮೇಲೆ ಹೈಪ್ ಬರ್ತಾ ಇರಲಿಲ್ಲ. ಬಟ್ ಅದನ್ನು ಆ ಹೈಪ್ನ ಮಂಜು ಅವ್ರು ಕ್ಯಾರಿ ಮಾಡ್ತಿದ್ರು. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಮಂಜು ಅವ್ರಿಗೆ ಇಡೀ ಮನೆ ಕಂಡ್ರೆ ಉರಿ ಅಂತಂದರೆ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ ಇನ್ನು ಎಷ್ಟು ಮಂಜು ಅವ್ರನ್ನ ಕಂಡ್ರೆ ಒಂದು ಇದಿತ್ತು ಅಂತ.
ರಜತ್ ಬಂದು ಬಾಯಿಗೆ ಬಂದಂಗೆ ಕೆಟ್ಟ ಕೆಟ್ಟ ಪದಗಳಲ್ಲಿ ಸಡೆ ಅಂತ ಬೈಯೋದು, ಒಗಲೆ ಅಂತ ಬೈಯೋದು, ಏ ಒಗಲೋ ಅಂತ ಬೈಯೋದು, ಈ ಒಂದು ಟಿ ಆರ್ ಪಿ ಕಂಟೆಂಟ್ನ ಮಾಡಿಕೊಂಡು ಬಿಗ್ ಬಾಸ್ ಅವರು ಇಷ್ಟು ದಿನ ಉಳಿಸ್ಕೊಂಡು ಬಂದರು. ಆ ಒಂದು ಕೃತಜ್ಞತೆಗೋಸ್ಕರನೇ ಅವ್ರನ್ನ ಟಾಪ್ ಫೈವ್ ಗಂಟೆ ಟಾಪ್ ಸಿಕ್ಸ್ ಗಂಟೆ ಕರ್ಕೊಂಡು ಕೂರಿಸಿದ್ರೆ ಅವರು ಆಲ್ಮೋಸ್ಟ್ ಟಾಪ್ ಫೈವಲ್ಲಿ ಎಲಿಜಿ ಎಲಿಜಿಬಲ್ ಇದ್ದಾರೆ ಟಾಪ್ ಫೈವಲ್ಲಿ ಆಯ್ಕೋದಕ್ಕೆ. In top four, top three, top two ಅಂದರೆ ರನ್ನರ್ ಅಪ್ ಮತ್ತು ವಿನ್ನರ್ ಯಾರು ಅನ್ನೋದನ್ನು ಒಂದು ವಿಡಿಯೋ ಮಾಡ್ತೀನಿ. ನಾನೀಗ ಹೇಳಿರೋದು ನಿಮ್ಗೆ ಇಷ್ಟ ಆಗಿದ್ರೆ ಆಮೇಲೆ ಯಾರು top one, top two, top three, top ಫೋರಲ್ಲಿ ಬರ್ತಾರೆ, ಒಂದು ಹನುಮಂತ್ ಅವರ, ಮೋಕ್ಷಿತ್ ಅವರ, ಮಂಜು ಅವರ ಇಲ್ಲ ತ್ರಿವಿಕ್ರಮ್ ಅವರ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋ ಅದನ್ನೇ ಮಾಡ್ತೀನಿ, ಯಾರಪ್ಪ top four, top three, top two, top one ಅಂತ. ಈಗ ಮಾಡಿರುವಂಥ ವೀಡಿಯೋದಲ್ಲಿ ಟಾಪ್ ಸಿಕ್ಸ್ ಮತ್ತು ಟಾಪ್ ಫೈವಲ್ಲಿ ಎಲಿಜಿಬಲ್ ಯಾರು, ನಾನು ಟಾಪ್ ಫೈವ್ ಹೋಗುವಂತ ನಾನು ಹೇಳಿದ್ದು ಕರೆಕ್ಟಾ? ಟಾಪ್ ಸಿಕ್ಸಲ್ಲಿ ಭವ್ಯವ್ರು ಹೋಗ್ತಾರೆ, ಟಾಪ್ ಫೈವಲ್ಲಿ ರಜತರು ಹೋಗ್ತಾರೆ ಅನ್ನೋದು ಏನು ಒಂದು ನಾನು ಹೇಳಿದ್ದೀನಿ, ಇದು ಕರೆಕ್ಟ್ ಆಗಿದ್ರೆ ದಯವಿಟ್ಟು ಅದನ್ನು ನಿಮ್ಮ ಒಂದು ಕಮೆಂಟ್ ಸೆಕ್ಷನಲ್ಲಿ, ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನಗೂ ಒಂದು ಪ್ರೋತ್ಸಾಹ ಸಿಗುತ್ತೆ, ನಿಮ್ಮ ನಾನು ಹೇಳಿರೋದು ಕರೆಕ್ಟಾ ಇಲ್ಲ ಇಲ್ವಾ ಅನ್ನೋ ಒಂದು ಅಸಂಪ್ಷನ್ ಕರೆಕ್ಟಾಗಿದೆಯಾ ಅಂತ ನನಗೂ ಒಂದು ಉತ್ಸಾಹ ಬರುತ್ತೆ ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ. ಅಷ್ಟೇ ಈ ವಿಡಿಯೋದಲ್ಲಿ. ನೆಕ್ಸ್ಟ್ ವೀಡಿಯೋದಲ್ಲಿ top four, top three, top two, top one ಬಗ್ಗೆ ವೀಡಿಯೋ ಮಾಡ್ತೀನಿ. ಟಾಪ್ ಸಿಕ್ಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ಭವ್ಯ ಅವ್ರು ಹೋಗಲೇಬೇಕು, ಟಾಪ್ ಫೈವಲ್ಲಿ ರಜತ್ ಅವ್ರು ಹೋಗಬೇಕು, ಟಾಪ್ ಫೋರ್ ಯಾರು ಅಂತ ತೀರ್ಮಾನ ಮಾಡೋಣ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿದಷ್ಟು ನನಗೆ ಈ ಬಿಗ್ ಬಾಸ್ ಕಂಟೆಂಟ್ ಬಿಟ್ಬಿಡಿ, ನೆಕ್ಸ್ಟ್ ಬರುವಂಥ ಒಂದು ಫ್ಯೂಚರಲ್ಲಿ ನಾನು ಏನೇನು ಕಂಟೆಂಟ್ಗಳು ಮಾಡಬೇಕು ಅಂದ್ಕೊಂಡಿದ್ದೀನಿ ಆ ಕಂಟೆಂಟ್ಗೆ ನಿಮ್ಮ ಸಬ್ಸ್ಕ್ರಿಪ್ಷನೇ, ನಿಮ್ಮ ಸಬ್ಸ್ಕ್ರೈಬೇ ನಮಗೆ ಒಂದು ಉತ್ಸಾಹ ಪ್ರೋತ್ಸಾಹ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.